ಬಿಗ್ ಬಾಸ್ ಮನೆಯ ಆಟ ಹನ್ನೊಂದನೇ ವಾರಕ್ಕೆ ಅಡಿಯಿಟ್ಟಿದೆ. ಪವಿ ಪೂವಪ್ಪ ಹತ್ತನೇ ವೀಕೆಂಡ್ನಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಾಗಿದೆ. ಈಗ ಹನ್ನೊಂದನೇ ವಾರದ ಆಟ ಆರಂಭವಾಗಿದ್ದು, ಬಿಗ್ ಬಾಸ್ ಮನೆ ಈಗ ಬಿಗ್ ಬಾಸ್ ಸುದ್ದಿ ವಾಹಿನಿಯಾಗಿ ಬದಲಾಗಿದ್ದು ಬ್ರೇಕಿಂಗ್ ನ್ಯೂಸ್ಗಳು ಹರಿದಾಡಿವೆ. ಮನೆ ಮಂದಿ ಒಬ್ಬರು ಮತ್ತೊಬ್ಬರ ಮೇಲೆ ಆರೋಪಗಳನ್ನ ಮಾಡಿದ್ದಾರೆ. ಸ್ಪರ್ಧಿಗಳು ಒಂದಷ್ಟು ಬ್ರೇಕಿಂಗ್ ನ್ಯೂಸ್ಗಳನ್ನ ಸಿದ್ಧತೆ ಮಾಡಿಕೊಂಡು ಬಂದಿದ್ದಾರೆ. ನಿರೂಪಕರು ಕೇಳೋ ಪ್ರಶ್ನೆಗಳಿಗೆ ತಮ್ಮ ಸ್ಪಷ್ಟನೆ ನೀಡೋಕು ತಯಾರಿಯನ್ನ ನಡೆಸಿಕೊಂಡಿರೋ ತರ ಕಾಣ್ತಿದೆ. ಈ ವೇಳೆ ಸಂಗೀತ ಕಾರ್ತಿಕ್ ತನ್ನ ಫೋಟೋ ಹಾಕಿ ಮಡಕೆ ಒಡೆದ ವಿಚಾರವನ್ನ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿದ್ದಾರೆ. ತನೀಷಾ ಪ್ರತಾಪ್ ಅವರಲ್ಲಿ ನಾನು ಅನ್ನೋದು ಹೆಚ್ಚಾಗಿ ಕಾಣ್ತಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ತನೀಷಾ ನಿರೂಪಕಿಯಾಗಿ ಮಾತನಾಡ್ತಾ ಕಾರ್ತಿಕ್ಗೆ ವಿನಯ್ ಹತ್ರ ಬಕೆಟ್ ಹಿಡಿಯೋ ಅವಶ್ಯಕತೆ ಏನಿದೆ, ಹಾಗೆ ಮಾಡೋದಾಗಿದ್ರೆ ಮೊದಲಿಂದ ಮಾಡ್ಬೋದಾಗಿತ್ತು, ಎಪ್ಪತ್ತು ದಿನ ಆದ್ಮೇಲೆ ಯಾಕೆ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಂಗೀತ ಅದಕ್ಕೆ ಅವರ ಮಧ್ಯೆ ಇದ್ದ ದ್ವೇಷ, ಕೋಪ ಇದ್ದಕ್ಕಿದ್ದ ಹಾಗೆ ಹೇಗೆ ಬದಲಾಯಿತು ಅಂತ ಕೇಳಿದಾಗ ಕಾರ್ತಿಕ್ ಯಾಕೆ ಬದಲಾಗಬಾರ್ದ ಅಂತ ಮರು ಪ್ರಶ್ನೆಯನ್ನ ಹಾಕಿದ್ದಾರೆ. ಸಂಗೀತ ನಾನು ಮನಸ್ಸಿಗೆ ಅನಿಸಿದ್ದನ್ನ ಹೇಳಿದ್ದೀನಿ ಅಂತ ನೇರವಾಗಿಯೇ ತನೀಷಾ ಪ್ರಶ್ನೆಗೆ ಉತ್ತರವನ್ನ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯ ಬಿಗ್ ನ್ಯೂಸ್ ನಲ್ಲಿ ಏನೆಲ್ಲ ನಡೆಯುತ್ತೆ, ಸ್ಪರ್ಧಿಗಳ ಮೇಲೆ ಯಾರು ಏನೆಲ್ಲ ಆರೋಪಗಳನ್ನ ಮಾಡ್ತಾರೆ, ಅದಕ್ಕೆ ಸ್ಪಷ್ಟನೆಯನ್ನ ಕೊಡ್ತಾರೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ ನಲ್ಲಿ ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.